ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಈ ಗುರುವಾರ ದಿನದ ಬ್ಯಾಡಗಿ ಮಾರ್ಕೆಟಲ್ಲಿ ಮಿರ್ಚಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ ಐದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಬ್ಯಾಡಗಿ ಮಾರ್ಕೆಟಲ್ಲಿ ಇಂದು ಡಬ್ಬಿ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ ಇಪ್ಪತ್ತ್ಮೂರು ಸಾವಿರ ಇನ್ನೂರ ಒಂಬತ್ತು ರೂಪಾಯಿ ರೇಟು ನಡೆದಿದೆ. ಹೆಚ್ಚಿನ ಬೆಲೆ ಇಪ್ಪತ್ತೆಂಟು ಸಾವಿರ ಎಂಟುನೂರ ಒಂಬತ್ತು. ಬೆಸ್ಟ್ ಕ್ವಾಲಿಟಿ ಡಬ್ಬಿಕಾಯಿ ಬಂದು ಹೆಚ್ಚಿನ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೆಂಟು ಸಾವಿರ ಎಂಟುನೂರ ಒಂಬತ್ತು ರೇಟ್ ನಡೆದಿದೆ ಇಂದು. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಮಧ್ಯಸ್ಥ ಬೆಲೆ ಇಪ್ಪತ್ತೆರಡು ಸಾವಿರ ಐದುನೂರ ಒಂಬತ್ತು, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಕಾಯಿ ಬಂದು ಇಪ್ಪತ್ತೇಳು ಸಾವಿರ ಐದುನೂರ ಒಂದು ರೇಟ್ ನಡೆದಿದೆ. ಗುಂಟೂರು ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಎಂಟುನೂರ ಒಂಬತ್ತು, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಗುಂಟೂರು ಕಾಯಿ ಬಂದು ಹದಿನಾರು ಸಾವಿರ ನಾನ್ನೂರ ಐವತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಡಬ್ಬಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಇಪ್ಪತ್ತೆಂಟು ಸಾವಿರ ಎಂಟುನೂರ ಒಂಬತ್ತು ರೂಪಾಯಿ ರೇಟ್ ನಡೆದಿದೆ ಇಂದು. ಬ್ಯಾಡಗಿ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹನ್ನೊಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ರೂಪಾಯಿವರೆಗೂ ರೇಟ್ ನಡೆದಿದೆ. ಮತ್ತು ಡಬಲ್ ಫೈವ್ ತ್ರೀ ಒನ್ ಒಣಮೆಣಸಿನಕಾಯಿ ಒಂಬತ್ತು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಐದುನೂರು ರೂಪಾಯಿವರೆಗೂ ರೇಟ್ ನಡೆದಿದೆ. ಈ ಗುರುವಾರ ದಿನದ ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿ ಒಣ ಒಣಮೆಣಸಿನಕಾಯಿ ಇಪ್ಪತ್ತೆಂಟು ಸಾವಿರ ಎಂಟುನೂರ ಒಂಬತ್ತು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ಈ ಗುರುವಾರದ ಬ್ಯಾಡಗಿ ಮಾರ್ಕೆಟಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.